Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ತುಳಸಿ ಹಬ್ಬ ಇದೆ ಅಲ್ವಾ? ಇವತ್ತು ಮತ್ತು ನಾಳೆ ಅಂದರೆ ನವೆಂಬರ್ ಹನ್ನೆರಡು ಮತ್ತು ಹದಿಮೂರನೇ ತಾರೀಕು. ಕೆಲವರು ಇವತ್ತಿನ ದಿನ ಮಾಡ್ತಾರೆ, ಇನ್ನು ಕೆಲವರು ನಾಳೆ ಮಾಡ್ತಾರೆ. ಇವತ್ತು ಮಾಡುವಂಥವ್ರಿಗೆ ಮತ್ತು ನಾಳೆ ಮಾಡುವಂಥವ್ರಿಗೂ ಇವತ್ತು ಒಂದು ಒಂದು ಸೂಪರ್ ಆಗಿರುವಂತಹ ಒಂದು ತುಳಸಿ ರೆಮಿಡಿನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ನಾಳೆ ತುಳಸಿ ಹಬ್ಬ ಇದೆ ಅಲ್ವಾ? ಇವತ್ತು ನಾಳೆ ತುಳಸಿ ಹಬ್ಬ ಇರೋದ್ರಿಂದ ಯಾರ ಮನೇಲಿ ತುಳಸಿ ಇಲ್ಲ ಅಂತ ಹೇಳಿ ಪ್ರತಿಯೊಬ್ಬರ ಮನೇಲೂ ತುಳಸಿ ಇದ್ದೇ ಇರುತ್ತಲ್ವಾ? ಹೌದು, ನಾವು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರ ಮಾಡ್ಕೋಬೇಕು ಅಂದರೆ ಸತ್ಯನಾರಾಯಣನ ಜೊತೆನೇ ನಾವು ಬರ ಮಾಡ್ಕೋಬೇಕು. ಮಾಡ್ಕೋಬೇಕು ಅಂತಂದರೆ ನಾವು ಈ ತುಳಸಿ ಪೂಜೆ ಮಾಡಿದ್ರೆ ಮಾತ್ರನೇ ಸಾಧ್ಯ ಅಂತ ನಾವು ಹೇಳ್ಬೋದು. ವರ್ಷಕ್ಕೊಂದ್ಸಲ ಬರುವಂತಹ ಈ ತುಳಸಿ ಪೂಜೆನ ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ನಮ್ಮ ಮನೆಗೆ ಬಂದು ಸೇರ್ತಾರೆ. ನಮ್ಮ ಮನೇಲಿರುವಂಥ ಕಷ್ಟಗಳನ್ನೆಲ್ಲವನ್ನು ಮಂಜಿನಂತೆ ಕರಗಿಸಿ ಒಂದು ಸುಖವಾದಂತಹ ನೆಮ್ಮದಿಯಾದಂತಹ ಒಂದು ಜೀವನನೇ ಕೊಡ್ತಾರೆ ಅಂತ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಇವತ್ತು ಇರುವಂತಹ ತುಳಸಿ ಹಬ್ಬ ಅಂದರೆ ಇವತ್ತು ಕೆಲವರು ಮಾಡ್ತೀರಾ, ಕೆಲವರು ನಾಳೆನೂ ಸಹ ಮಾಡ್ತೀರಾ ಅಲ್ವಾ? ಈ ಮಾಡುವಂತಹ ಈ ತುಳಸಿ ಗಿಡಕ್ಕೆ ಎರಡು ಗಿಡಗಳನ್ನ ನೀವು ನೆಡಬೇಕಾಗುತ್ತೆ. ಆಲ್ರೆಡಿ ಕೆಲವ್ರಿಗೆ ಅಂದರೆ ಸಾಯಂ ಇವತ್ತು ಸಾಯಂಕಾಲ ಮಾಡುವಂಥ ಈ ಪೂಜೆಯಲ್ಲಿ ನೀವು ಎರಡು ಗಿಡ ತಂದು ನೆಡ್ತೀರಾ. ಆದರೆ ಮೇನಾಗಿ ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದು ಇನ್ನೂ ಒಂದು ವಿಷಯ ಇದೆ ಫ್ರೆಂಡ್ಸ್. ಅದೇನು ಅಂತಂದರೆ ಇವತ್ತು ಮಾಡುವಂತಹ ತುಳಸಿ ಪೂಜೆಯಲ್ಲಿ ಎರಡು ಎರಡು ಗಿಡನ ತಂದು ನೀವು ನೆಡಬೇಕಾಗುತ್ತೆ. ಆ ಗಿಡ ಯಾವುದು ಅಂತ ಅನ್ನೋದನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಈ ಗಿಡನ ನೆಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ತೊಂದರೆ ಆಗ್ತಾ ಇರ್ಬೋದು, ಇದೆಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಕಾರ್ತಿಕ ಮಾಸ ಇವತ್ತು ಒಂದು ತಿಂಗಳ ಇದೆ ಅಲ್ವಾ? ಈ ಕಾರ್ತಿಕ ಮಾಸದಲ್ಲೇ ತುಳಸಿ ಹಬ್ಬ ಬಂದಿದೆ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ನಮ್ಮ ಮನೆಗೆ ಬರದೇ ಇರ್ತಾರಾ? ಖಂಡಿತ ಬಂದೇ ಬರ್ತಾರಲ್ವಾ? ಹೌದು, ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಎರಡು ಗಿಡಗಳನ್ನ ನೀವು ತುಳಸಿ ಗಿಡಕ್ಕೆ ನೀವು ನೆಟ್ಟು ನೀವು ಪೂಜೆ ಮಾಡೋದ್ರಿಂದ ಎಷ್ಟು ಬೇಗ ಇವತ್ತು ಮತ್ತು ನಾಳೆ ಅಂದರೆ ನೀವು ಮಾಡಿದಂತಹ ಪೂಜೆ ಪ್ರ ಫಲನ ನೀವು ತಕ್ಷಣ ನಿಮ್ಮ ಕಣ್ಣಾರ ನೀವೇ ನೋಡ್ಬೋದು. ಅಂದರೆ ಒಂದು ದಿನದಲ್ಲೇ ರಿಸಲ್ಟ್, ಒಂದು ಒಳ್ಳೆಯ ರಿಸಲ್ಟೇ ಕಾಣ್ಬೋದು ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಸಾರಿ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ ತನಕನೂ ನೋಡಿ, ಸ್ಕಿಪ್ ಮಾಡದೆ ಎಂಡ್ ತನಕನೂ ನೋಡಿ. ಯಾಕೆಂದರೆ ನಾನು ಮಧ್ಯದಲ್ಲಿ ಈ ಒಂದು ವಿಷಯನ ಅಂದರೆ ಈ ಎರಡು ಗಿಡ ಯಾವುದು ಅನ್ನೋ ಹೆಸರನ್ನ ನಾನು ನಿಮಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೀನಿ, ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಇರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಫಸ್ಟು ನಾವು ತುಳಸಿ ಬಗ್ಗೆ ನಾವು ಫುಲ್ಲು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಯಾಕೆಂದರೆ ನಾವು ತುಳಸಿ ಬಗ್ಗೆ ನಾವು ಮಾಹಿತಿಗಳನ್ನ ತಿಳ್ಕೊಂಡ್ರೇ ನಮಗೆ ತುಂಬಾ ಯೂಸ್ಫುಲ್ ಆಗೋದು. ಹಾಗಾಗಿ ಫಸ್ಟು ಮಾಹಿತಿನ ತಿಳ್ಕೊಳ್ಳಿ. ಮಧ್ಯದಲ್ಲೇ ನಾನು ನಿಮಗೆ ನಾನು ನಿಮಗೆ ಆ ಎರಡು ಗಿಡ ಯಾವುದು, ಯಾವ ಎರಡು ಗಿಡನ ತುಳಸಿ ಮಾತೆಗೆ ಕಟ್ಟಿದ್ರೆ ನಮಗೆ ಯಾವ ರೀತಿ ಹಣದ ಒಂದು ಅಭಾವ ಅಂದರೆ ಹಣದ ಒಂದು ಕಷ್ಟಗಳು ಕಡಿಮೆ ಆಗಿ ನಮ್ಮ ಮನೆಗೆ ಹಣ ಸಮೃದ್ಧಿ ಆಗುತ್ತೆ ಅಂತ ಅನ್ನೋದನ್ನ, ಆ ಸಂಪತ್ತು ನಮ್ಮ ಮನೆಗೆ ಬರುತ್ತೆ ಅನ್ನೋದನ್ನ ನಾನು ನಮ್ಮ ವಿಡಿಯೋ ತಿಳಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಲಕ್ಷ್ಮೀ ತುಳಸಿ ಅಂದರೆ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ಎಲ್ಲದರಲ್ಲಿ ಏಳಿಗೆ ಆಗಬೇಕು ಅಂತ ಅನ್ನೋದಾದರೆ ನೀವು ಲಕ್ಷ್ಮೀ ತುಳಸಿ ಮತ್ತು ವಿಷ್ಣು ತುಳಸಿನ ನೀವು ಜೊತೆಯಾಗಿ ನೆಡಬೇಕಾಗುತ್ತೆ. ಹೌದು, ಲಕ್ಷ್ಮೀ ತುಳಸಿ ಮತ್ತು ವಿಷ್ಣು ತುಳಸಿನ ನೀವು ಜೊತೆಯಾಗಿ ನೆಟ್ಟು ಅದಕ್ಕೆ ಒಂದು ಅರಿಶಿಣದ ದಾರದಿಂದ ಆ ಎರಡನ್ನು ಸೇರಿಸಿ ನೀವು ಗಂಟಾಕಬೇಕಾಗುತ್ತೆ. ಈ ರೀತಿ ನಾವು ಮಾಡಲೇಬೇಕು. ನೀವೇನಾದರೂ ಬರೀ ತು ಲಕ್ಷ್ಮೀ ತುಳಸಿ ಇಲ್ಲಾಂದರೆ ಕೃಷ್ಣನ ತುಳಸಿ ಅಂತ ಬರುತ್ತಲ್ವ, ಆ ಎರಡನ್ನು ನೀವು ಸಪ್ರೇಟ್, ಆ ಎರಡು ಗಿಡದಲ್ಲಿ ನೀವು ಒಂದು ಗಿಡ ನೆಟ್ಟರೂ ಸಹ ಮನೆ ಅಭಿವೃದ್ಧಿ ಆಗಲ್ಲ ಅಂತಲೇ ನಾವು ಹೇಳ್ಬೋದು. ಹೌದು, ಎರಡೂ ಗಿಡಗಳನ್ನು ಅಂದರೆ ವಿಷ್ಣು ತುಳಸಿ ಮತ್ತು ಲಕ್ಷ್ಮೀ ತುಳಸಿ ಎರಡನ್ನೂ ಸಹ ನೀವು ತಂದು ನೆಟ್ಟು ನೀವು ಆ ಎರಡಕ್ಕೆ ನೀವು ಒಂದು ಅರಿಶಿಣದ ದಾರದಿಂದ ಕಟ್ಟಿ ನೀವು ಪೂಜಿಸೋದ್ರಿಂದ ಲಕ್ಷ್ಮೀ ಮಾತೆ ಮತ್ತು ವಿಷ್ಣು ಕೃಪೆಗೆ ನೀವು ಪಾತ್ರರಾಗಿ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ದಾರಿದ್ರ್ಯ ಅನ್ನೋದು ಸಹ ತೊಳೆದೋಗುತ್ತೆ. ನಿಮ್ಮ ಮನೆಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ. ಮತ್ತು ಸಾ ಇನ್ನೊಂದು ಏನು ಹೇಳಿದ್ರೆ ಮನೆ ಏಳಿಗೆನೇ ಆಗ್ತಾ ಇರಲ್ಲ ನೋಡಿ, ಮತ್ತು ಮಾಟ ಮಂತ್ರದ ಸಮಸ್ಯೆಗಳೆಲ್ಲ ಕಾಡ್ತಾ ಇರುತ್ತಲ್ವ. ಹಾಗಾಗಿ ನಿಮ್ಮ ಯಾರ ಮನೆ ಬಾಗಿಲಲ್ಲಿ ಈ ಎರಡು ಗಿಡಗಳನ್ನ ನೆಟ್ಟು ನೀವು ಪೂಜಿಸ್ತೀರೋ ಅವ್ರ ಮನೆಯಲ್ಲಿ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಹಣದ ಅಭಿವೃದ್ಧಿ ಆಗದೇ ಇರ್ಬೋದು, ಅಂದರೆ ಹಣ ಬಂದು ಬರಬೇಕಾದಂಥದ್ದೆಲ್ಲ ಸ್ಟ್ರಕ್ಕಾಗಿ ನಿಂತಿರುತ್ತೆ ನೋಡಿ ಅಂಥದ್ದಾಗಿರ್ಬೋದು, ಮತ್ತು ಮನೆ ಏಳಿಗೆ ಆಗ್ತಾಯಿಲ್ಲ, ಅಭಿವೃದ್ಧಿ ಆಗ್ತಾಯಿಲ್ಲ ಅನ್ನೋದಾಗಿರ್ಬೋದು, ಇದೆಲ್ಲವೂ ಸಹ ತೊಳೆದು ಹೋಗಿ ಮತ್ತು ದಾರಿದ್ರ್ಯ ಅನ್ನೋದು, ದರಿದ್ರ ಅಂತ ಹೇಳ್ತೀವಲ್ವ, ಅದೂ ಸಹ ನಮ್ಮ ಮನೆಗೆ ಆವರಿಸದೇ ಇರುವಂತಹ ರೀತಿಯಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಕೃಪೆ ನಮಗೆ ಸಿಗುತ್ತೆ. ಮತ್ತು ಅವರ ಆಶೀರ್ವಾದದಿಂದ ನಮ್ಮ ಮನೆ ಮುಂದುವರಿಯುತ್ತೆ, ಅಂದರೆ ಅಭಿವೃದ್ಧಿ ಹೊಂದುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿ, ಈ ಎರಡು ಗಿಡಗಳನ್ನ ನಾವು ಜೊತೆಯಾಗಿಯೇ ನೆಡಬೇಕಾಗುತ್ತೆ, ಅದನ್ನ ನಾವು ಬೇರೆ ಬೇರೆ ಮಾಡಬಾರ್ದು. ಎರಡು ಗಿಡಗಳನ್ನ ನಾವು ಜೊತೆಯಾಗಿ ನೆಡೋದ್ರಿಂದ ಆ ಲಕ್ಷ್ಮಿ ಮತ್ತು ವಿಷ್ಣುವಿನ ಸಂಗಮ ಯಾರ ಮನೇಲಿ ಇರುತ್ತೋ ಅವ್ರ ಮನೆಯಲ್ಲಿ ಏಳಿಗೆ ಅಭಿವೃದ್ಧಿ ಆಗುತ್ತೆ. ಮತ್ತು ಯಾವುದೇ ರೀತಿಯಾದಂಥ ಅವ್ರ ಮನೇಲಿ ಸಮಸ್ಯೆ ಇರಲ್ಲ, ಮತ್ತು ಯಾವುದೇ ರೀತಿಯಾದಂತಹ ದಾರಿದ್ರ್ಯ ಅನ್ನೋದು ಅವ್ರ ಮನೇನ ಆವರಿಸಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಮೂರನೇದಾಗಿ, ಹಾಂ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ನಾಲ್ಕನೇದಾಗಿ ತುಳಸಿ ಗಿಡದ ಹತ್ರ ನಾವು ಯಾವಾಗಲೂ ರಂಗೋಲಿನ ಬಿಟ್ಟೇ ಬಿಡ್ತೀವಲ್ವ ನಾವು ಹೆಣ್ಮಕ್ಳು. ಆದರೆ ಯಾವುದ್ಯಾವುದೋ ರಂಗೋಲಿಗಳನ್ನ ಬಿಡ್ತೀವಿ, ಆದರೆ ಯಾವುದ್ಯಾವುದೋ ರಂಗೋಲಿಗಳನ್ನ ನಾವು ಬಿಡೋಕೆ ಹೋಗ್ಬಾರ್ದು. ಆದಷ್ಟು ನಾವು ಒಂದು ಕುಬೇರ ರಂಗೋಲಿನ ಬಿಡಬೇಕಾಗುತ್ತೆ. ಆ ಕುಬೇರ ರಂಗೋಲಿನ ಬಿಟ್ಟು ನೀವು ಅದರ ಮಧ್ಯದಲ್ಲಿ ಅಂತಂದರೆ ಅದು ಸೆಂಟ್ರಲ್ಲಿ ನೀವು ಶ್ರೀರಾಮ ಅಂತ ಬರಿಬೇಕಾಗುತ್ತೆ. ಈ ಶ್ರೀರಾಮ ಅಂತ ನೀವು ಬರ ಬರೆಯೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಾಲದ ಬಾಧೆನ ಈ ಕುಬೇರ ಕುಬೇರ ರಂಗೋಲಿನ ನೀವು ಬಿಟ್ಟಿರ್ತೀರಲ್ವ, ಅದ್ರ ಮಧ್ಯೆ ನೀವೇನಂತ ಬರ್ದಿರ್ತೀರ, ಶ್ರೀರಾಮ ಅಂತ ಬರ್ದಿರ್ತೀರಲ್ವ. ನೀವು ಶ್ರೀರಾಮ ಅಂತ ಬರೆದ ಮೇಲೆ ಅಲ್ಲಿಗೆ ಕುಬೇರನ ಬಂದು ಅಲ್ಲಿ ನೆಲೆಸ್ತಾರಂತೆ. ಆ ಕುಬೇರನ ಬಂದು ಅಲ್ಲಿ ವಾಸ ಇರೋದ್ರಿಂದ ನಿಮಗೆ ಸಾಲದ ಬಾಧೆನೇ, ಸಾಲದ ಒಂದು ಸಮಸ್ಯೆನೇ ಕಡಿಮೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್. ನೆಕ್ಸ್ಟು ನಾಲ್ಕನೇದಾಗಿ ಇವತ್ತು ಕಾರ್ತಿಕ ಮಾಸ ಇದೆ ಅಲ್ವಾ? ಕಾರ್ತಿಕ ಮಾ ಸಾರಿ ಕಾರ್ತಿಕ ಮಾಸ ಈ ಒಂದು ತಿಂಗಳಿದೆ ಅಲ್ವಾ? ಈ ಒಂದು ತಿಂಗಳಲ್ಲಿ ತುಳಸಿ ಹಬ್ಬ ಬಂದಿದೆ ಅಂತಂದಮೇಲೆ ಎಲ್ಲ ಕಡೆಯೂ ನಾವು ದೀಪ ಬೆಳಗಿ ಇವತ್ತು ಸಾಯಂಕಾಲನೂ ಸಹ ನಾವು ತುಳಸಿ ಮಾತೆನ ಪೂಜೆ ಮಾಡೇ ಮಾಡ್ತೀವಲ್ವಾ? ತುಳಸಿ ಹಬ್ಬದಲ್ಲಿ ತುಳಸಿ ಮಾತೆನ ಪೂಜೆ ಮಾಡುವಾಗ ನಾವು ಬೆಳಿಗ್ಗೆ ಅಂದರೆ ಇವತ್ತೇ ಅಂತ ಅಲ್ಲ, ಕಾರ್ತಿಕ ಮಾಸದಲ್ಲಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ನಾವು ತುಳಸಿ ಗಿಡಕ್ಕೆ ನಾವು ದೀಪಗಳನ್ನ ಹಚ್ಚಿ, ಅಂದರೆ ಒಂದು ದೀಪ ಯಾವತ್ತೂ ಹಚ್ಚಕ್ಕೆ ಹೋಗಬೇಡಿ, ಎರಡು ದೀಪನ ಎರಡು ಬತ್ತಿಯಿಂದ, ಅಂದರೆ ಒಂದು ದೀಪಕ್ಕೆ ಎರಡೆರಡು ಬತ್ತಿಗಳನ್ನ ಹಾಕಿ ನೀವು ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಎರಡು ದೀಪಗಳನ್ನ ಹಚ್ಚಿ ನೀವು ಪೂಜಿಸ್ಕೊಂಡು ಬರೋದ್ರಿಂದ ನಿಮ್ಮ ಮನೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಬರಲ್ಲ, ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಯಾರ ಮನೆಯಲ್ಲಿ ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ತುಳಸಿ ಗಿಡದ ಹತ್ತಿರ ನೀವು ಎರಡು ದೀಪಗಳನ್ನ ಹಚ್ಚಿ ನೀವು ಪೂಜೆ ಮಾಡ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸ್ತಾರೆ. ಲಕ್ಷ್ಮಿ ಮತ್ತು ಕುಬೇರರ ಒಂದು ನೆಲೆ ನೆಲ್ ನೆಲೆಸ್ತಾರೆ. ಜೊತೆಗೆ ಲಕ್ಷ್ಮಿ ಮತ್ತು ಕುಬೇರರು ಮತ್ತು ವಿಷ್ಣು ಅವರ ಆಶೀರ್ವಾದ ಸದಾ ಇರುತ್ತೆ. ಅಂಥ ಮನೆ ತುಂಬ ಏಳಿಗೆ ಆಗುತ್ತೆ, ಒಂದು ನಂದ ಗೋಕುಲ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆದಂತಹ ವಿಷಯ ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ತುಳಸಿ ಹಬ್ಬನ ನಾವು ಯಾವ ರೀತಿ ಸ್ವಲ್ಪ ನಮ್ಮ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ನಂಬಿಕೆ ಶ್ರದ್ಧೆಯಿಂದ ನಾವು ಸಿಂಪಲಾಗಿ ಮಾಡಿದ್ರೂ ನಂಬಿಕೆ ಶ್ರದ್ಧೆ ಮುಖ್ಯ ಅಲ್ವಾ? ಆ ನಂಬಿಕೆ ಶ್ರದ್ಧೆಯಿಂದ ನಾವು ಮಾಡ್ತೀವೋ, ಮಾಡುವಾಗ ತುಳಸಿ ಗಿಡಕ್ಕೆ ನಾವು ಬೆಲ್ಲ ಮತ್ತು ಅವಲಕ್ಕಿಯನ್ನು ಸ್ವಲ್ಪ ತಟ್ಟೆ ಇಟ್ಕೊಂಡು ನಾವು ಅದನ್ನು ನೈವೇದ್ಯವಾಗಿ ನಾವು ತುಳಸಿ ಗಿಡದ ಹತ್ರ ತುಳಸಿ ಮಾತೆಗೆ ಅಂದರೆ ಲಕ್ಷ್ಮಿ ಮತ್ತು ವಿಷ್ಣುವಿನ ವಿಷ್ಣುವಿನ ಅಂದರೆ ತುಳಸಿ ಗಿಡದ ಹತ್ರ ನಾವು ಅರ್ಪಿಸಿ ದೀಪ ಎಲ್ಲ ಹಚ್ಚಿ ನಾವು ಪೂಜೆ ಮಾಡೋದ್ರಿಂದ ಖಂಡಿತ ನಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ ಸಹ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾರ ಮನೆಯಲ್ಲಿ ಲಕ್ಷ್ಮಿ ಅಂದರೆ ತುಳಸಿ ಗಿಡನ ಅಂದರೆ ಕೃಷ್ಣ ಮತ್ತು ಸಾರಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಗಿಡನ ನೆಟ್ಟು ನೀವು ಪೂಜೆ ಮಾಡ್ತೀರೋ ಅಂಥವ್ರ ಮನೆಯಲ್ಲಿ ಲಕ್ಷ್ಮಿ ಸದಾ ಇರ್ತಾರೆ. ಅಂಥವ್ರ ಮನೆಯಲ್ಲಿ ಯಾವುದೇ ಒಂದು ದಾರಿದ್ರ್ಯ ಅನ್ನೋದು ಬರದೇನೆ ಅವ್ರ ಮನೇಲಿ ಒಂದು ಅಂದರೆ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಈಗ ನಾನು ನಿಮಗೆ ಒಂದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯನ ಹೇಳ್ತಾ ಇದ್ದೀನಿ ಕೇಳಿ. ಆಲ್ರೆಡಿ ನಿಮ್ಗೆ ಹೇಳಿದೆ, ತುಳಸಿ ಗಿಡಕ್ಕೆ ಎರಡು ಗಿಡನ ನೆಟ್ಟಿದ್ರೆ ನಮ್ಮ ಮನೆಯಲ್ಲಿ ಹಣದ ಸುರಿಮಳೆನೇ ಆಗೋದನ್ನ ನೀವು ಕಣ್ಣಾರ ನೀವೇ ನೋಡಿ ಅಂತ ಆಲ್ರೆಡಿ ತಮ್ನಿಲ್ನ ನೋಡಿರ್ತೀರಲ್ವ? ತಮ್ನಿಲ್ನ ನೋಡಿದ್ಮೇಲೆ ನಾನು ನಿಮ್ಗೇನು ಹೇಳೋವಂಥ ಅವಶ್ಯಕತೆ ಇರಲ್ಲ, ಅಂದರೆ ಸ್ವಲ್ಪ ಮಾಹಿತಿ ಗೊತ್ತಾಗಿರುತ್ತೆ. ಇದು ಈ ತುಳಸಿ ಗಿಡಕ್ಕೆ ಯಾವ ಒಂದು ಗಿಡ ನೆಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ ನೋಡಿ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ತುಳಸಿ ಗಿಡಕ್ಕೆ ಈ ಎರಡು ಗಿಡಗಳನ್ನ ನೆಡಬೇಕಾಗುತ್ತೆ. ಈ ಗಿಡ ಎರಡನ್ನು ಅಂದರೆ ಈ ಎರಡು ಗಿಡಗಳನ್ನು ನಾವು ನೆಟ್ಟು ಇವತ್ತು ಪೂಜಿಸೋದ್ರಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಈ ಎರಡು ಗಿಡಗಳನ್ನು ನಾವು ನೆಡೋದ್ರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಮೂರನ್ನು ಪೂಜಿಸಿದಂತಹ ಒಂದು ಪೂಜೆಯ ಪ್ರತಿಫಲ ನಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾರ ಮನೆಯಲ್ಲಿ ಇವತ್ತು ತುಳಸಿ ಗಿಡನ ಪೂಜಿಸಿ ನಾವು ಎರಡು ಅಂದರೆ ತುಳಸಿ ಗಿಡನ ಪೂಜಿಸಿ ನಾವು ತುಳಸಿ ಗಿಡಕ್ಕೆ ನಾವು ಈ ಎರಡು ವಸ್ತುಗಳನ್ನ ಅಂದರೆ ಸಾರಿ ಈ ಎರಡು ಗಿಡಗಳನ್ನ ಕಟ್ಟಿ ನಾವು ಪೂಜಿಸ್ತೀವೋ ಅವ್ರ ಮನೇಲಿ ಹಣದ ಸಮಸ್ಯೆ ಯಾವುದು ಬರಲ್ಲ ಅಂತಲೇ ಸಹ ನಾವು ಹೇಳ್ಬೋದು. ಹಣ ಅಭಿವೃದ್ಧಿ ಯಾವ ರೀತಿ ಆಗುತ್ತೋ ಅದೇ ರೀತಿ ಖರ್ಚು ಕಡಿಮೆ ಆಗಿ ಆದಷ್ಟು ಹಣದ ಸಮಸ್ಯೆ ದೂರ ಆಗಿ ಹಣದ ಅಭಿವೃದ್ಧಿನೇ ನಮಗೆ ಆಗುತ್ತೆ, ಹಣದ ಏಳಿಗೆನೇ ನಮಗೆ ಆಗುತ್ತೆ. ಮತ್ತು ಕೊಟ್ಟಂತಹ ಸಾಲ ಆಗಿರ್ಬೋದು, ಅಂದರೆ ನಮ್ಮ ನಾವು ನಮ್ಮ ನಾವು ಯಾರಿಗಾರು ಕೊಡಬೇಕಾಗಿದ್ರೆ ಅಂತ ಸಾಲಗಳು ಸಹ ತೀರುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಇಂಪಾರ್ಟೆಂಟು, ಹಣದ ಅಭಿವೃದ್ಧಿ ಯಾರ ಮನೇಲಿ ಹೆಚ್ಚಾಗಿರುತ್ತೋ ಅಂಥವ್ರ ಮನೆಗೆ ಮಾತೆ ಮಹಾಲಕ್ಷ್ಮಿ ಹೆಚ್ಚಾಗಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಹಾಂ ಫ್ರೆಂಡ್ಸ್, ಹಣಕಾಸಿನ ಸಮಸ್ಯೆ ಯಾರ ಮನೇಲಿ ಹೆಚ್ಚಾಗಿರುತ್ತೋ ಅಂತ ಅಂತ ಒಂದು ಸಮಸ್ಯೆ ಸಂಪೂರ್ಣವಾಗಿ ಇವತ್ತು ಮಾಡುವಂತಹ ಈ ಒಂದು ಕೆಲಸದಿಂದ, ಅಂದರೆ ಈ ತುಳಸಿ ಗಿಡಕ್ಕೆ ನೀವು ಈ ಎರಡು ಗಿಡಗಳನ್ನು ಕಟ್ಟಿ ನೀವು ಪೂಜೆ ಮಾಡೋದ್ರಿಂದ ನಿಮಗೆ ಹಣಕಾಸಿಗೆ ಸಂಬಂಧಿಸಿದಂತಹ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಇವತ್ತೊಂದಿನ ನೀವು ಪೂಜೆ ಮಾಡೋದ್ರಿಂದ ವರ್ಷ ಫುಲ್ಲು ನಿಮಗೆ ಬರುವಂತಹ ಕೆಟ್ಟ ಇದು ಹೋಗಿ, ಅಂದರೆ ಒಂದು ನೆಗೆಟಿವ್ ಅನ್ನೋದು ಹೋಗಿ ಒಂದು ಪಾಸಿಟಿವ್ ಅನ್ನೋ ಎನರ್ಜಿನೇ ನಿಮ್ಮ ಮನೆಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ವಿಶ್ ಈಗ ಮಾತೆ ಮಹಾಲಕ್ಷ್ಮಿ ವಿಷ್ಣುನ ಮನೆಗೆ ಬಂದು ನೆಲೆಸ್ತಿದ್ದಾರೆ ಅಂತ ಅಂದಮೇಲೆ ನಮಗೆ ಸಮಸ್ಯೆಗಳಿರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಹಾಗಾಗಿ ನಾನಂತೂ ಇವತ್ತು ತುಳಸಿ ಪೂಜೆನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನನ್ನ ಸಬ್ಸ್ಕ್ರೈಬು, ನನ್ನ ಫ್ಯಾಮಿಲಿ ನೀವೆಲ್ಲರೂ ಅಂತ ಅಂದಮೇಲೆ ನೀವು ಕೂಡ ಮಾಡೇ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಸಹ ಈ ಇವತ್ತೊಂದು ದಿನ ಇಲ್ಲ ನಾಳೆ ಮಾಡೋರು ನಾಳೆ ದಿನ ಈ ಪೂಜೆನ ಮಾಡಿ ಈ ಪೂಜೆಯ ಪ್ರತಿಫಲವನ್ನು ನೀವು ಸಹ ಸ್ವೀಕರಿಸಿ ಫ್ರೆಂಡ್ಸ್. ನೀವು ಸಹ ಈ ಪೂಜೆಯ ಪ್ರತಿಫಲವನ್ನು ತೆಗೆದುಕೊಳ್ಳಿ. ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಯಾವ ರೀತಿ ನಮ್ಮನ್ನು ಅಂದರೆ ನಾವು ಮಾಡುವಂಥ ಪೂಜೆ ಪ ಪ್ರತಿಫಲ ನಮಗೆ ಸಿಕ್ಕಿ ನಮಗೆ ಯಾವ ರೀತಿ ಒಳ್ಳೆಯದಾಗುತ್ತೋ ಅದೇ ರೀತಿ ನನ್ನ ಫ್ಯಾಮಿಲಿ ಆಗಿರುವಂತಹ ನಿಮಗೂ ಸಹ ಎಲ್ಲದರಲ್ಲೂ ಒಳ್ಳೆಯದಾಗಲಿ. ಓಕೆ ಫ್ರೆಂಡ್ಸ್, ಈಗ ನಮಗೆ ಒಳ್ಳೆಯದಾಗಿದೆ ಅಂತ ಅಂದಮೇಲೆ ನಿಮಗೂ ಸಹ ಒಳ್ಳೆಯದಾಗಿರ್ಬೇಕಲ್ವ? ನಾನಂತೂ ವರ್ಷ ವರ್ಷ ತುಳಸಿ ಪೂಜೆನ ಮಾಡೇ ಮಾಡ್ತೀವಿ, ನೀವು ಸಹ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ವಾ? ದಯವಿಟ್ಟು ಈ ಪೂಜೆಯ ಪ್ರತಿಫಲನ ನೀವು ಇವತ್ತಿನ ದಿನ ತುಳಸಿ ಪೂಜೆ ಮಾಡಿ ಪೂಜೆಯ ಪ್ರತಿಫಲನ ನೀವು ಸಹ ತೆಗೆದುಕೊಳ್ಳಿ, ನಾವು ಸಹ ತೆಗೆದುಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಮತ್ತೊಂದು ಹೊಸದಾದಂಥ ನಿಮ್ಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಇವತ್ತೊಂದು ದಿನ ಯಾರೂ ಸಹ ಮಿಸ್ ಮಾಡಬೇಡಿ. ಅಂದರೆ ನನ್ನ ಎಲ್ಲ ಕುಟುಂಬದವ್ರಿಗೂ ನಾನು ಕೇಳ್ಕೊತಾ ಇದ್ದೀನಿ, ಯಾರೂ ಸಹ ನೀವು ಮಿಸ್ ಮಾಡದೆ, ಅಷ್ಟು ಜೋರಾಗಿ ಮಾಡದೆ ಹೋದ್ರೂ ಸಿಂಪಲಾಗಾದ್ರೂ ಸಹ ನೀವು ಒಂದು ತುಳಸಿ ಪೂಜೆನ ಮಾಡಿ ಲಕ್ಷ್ಮಿ ಮತ್ತು ವಿಷ್ಣುವಿನ ಆಶೀರ್ವಾದನ ನಾವು ತಗೊಳ್ಕೊಳ್ಳೋಣ. ಜೀವನದಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.